ಶ್ರೀಧರ್, ನಾನ್ ನೀರಿಂದ ಎದ್ ಬಂದಿರೋ ಮೀನ್ ತರ ವಿಲವಿಲ ಅಂತ ಒದ್ದಾಡ್ತಿದ್ರೆ ನೀವಿಲ್ಲಿ ಆರಾಮಾಗಿ ಕೂತ್ಕೊಂಡು ಪುಸ್ತಕ ಓದ್ತಾ ಇದ್ದೀರಾ. ಪುಸ್ತಕನ?
ನಂದಿನಿ, ಏನಾಗಿದೆ ನಿಂಗೆ? ಯಾಕೆ ಈ ರೀತಿ ಆಡ್ತಿದ್ಯಾ? ಮೊದಲು ಅದೇನ್ ವಿಷಯ ಅಂತ ಹೇಳು.
ನೋಡಿ, ಯಾಕೆ ಏನು ಅಂತ ಎಲ್ಲ ಕೇಳ್ಬೇಡಿ. ಹೇಳೋ ಪರಿಸ್ಥಿತಿಲೂ ನಾನಿಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ. ಈಗ ಬನ್ನಿ, ನಾವಿಬ್ರು ಈ ಊರ್ ಬಿಟ್ಟು ಓಡೋಗೋಣ.
ನಂದಿನಿ, ಮದುವೆ ಅಂದ್ರೆ ಏನ್ ಮಕ್ಳಾಟ ಅಂತ ತಿಳ್ಕೊಂಡಿದ್ಯಾ? ಅದಕ್ಕೂ ಶಾಸ್ತ್ರ ಸಂಪ್ರದಾಯ ಅನ್ನೋದು ಇದೆ.
ನೋಡಿ, ನಿಮ್ ಒಣ ವೇದಾಂತ ಕೇಳಲಿಕ್ಕೆ ನಾನು ರೆಡಿ ಇಲ್ಲ. ನೀವು ನಿಜವಾಗ್ಲೂ ನನ್ನ ಪ್ರೀತಿ ಮಾಡೋದೇ ಆದ್ರೆ ಯಾವ್ದೋ ದೇವಸ್ಥಾನದ ಕೆಳಗೋ ಅಥವಾ ಯಾವ್ದೋ ಮರದ ಕೆಳಗೋ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನನ್ನ ಹೆಂಡತಿಯಾಗಿ ಸ್ವೀಕರಿಸಿ ಶ್ರೀಧರ್.
ನಂದಿನಿ, ಏನ್ ಮಾತಾಡ್ತಾ ಇದೀಯಾ? ಮಾತ್ ಮಾತ್ಕು ಮದ್ವೆ ಆಗು ಮದ್ವೆ ಆಗು ಅಂತ ಬಲವಂತ ಮಾಡ್ತಿದ್ಯಲ್ಲ, ಯಾಕೆ ನಂದಿನಿ? ನನ್ಗೂ ನಿನ್ನ ಮದ್ವೆ ಆಗ್ಬೇಕು ಅಂತ ತುಂಬಾ ಆಸೆ ಇದೆ. ಅದಕ್ಕೂ ಸಮಯ ಸಂದರ್ಭ ಬೇಕು.
ಯಾಕೆ ಶ್ರೀಧರ್ ನನ್ನ ಮನಸ್ಸು ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ಈಗಾಗಲೇ ನನ್ನ ಅಣ್ಣ ಪ್ರಭಾಕರ್ಗೆ ನಮ್ಮ ಪ್ರೀತಿ ವಿಷಯ ಗೊತ್ತಾಗಿದೆ. ಈ ವಿಷಯದಿಂದಾನೇ ಮೊನ್ನೆ ನನಗೂ ನಮ್ಮ ಅಣ್ಣಂಗೂ ಮಾತಿಗೆ ಮಾತು ಬೆಳೆದು ದೊಡ್ಡ ಜಗಳನೇ ಆಯಿತು. ಈಗ ಅವ್ರು ತೋರಿಸಿರೋ ಆಕಾಶ ಅನ್ನೋ ಹುಡ್ಗನ ಜೊತೆ ನನ್ನ ಮದುವೆ ಆಗ್ಬೇಕಂತೆ. ನೋಡಿ ಶ್ರೀಧರ್, ನಿಮ್ಮನ್ನ ಬಿಟ್ಟು ಬೇರೆ ಗಂಡಸನ್ನ ಮದುವೆ ಆಗೋ ಶಕ್ತಿ ಖಂಡಿತವಾಗ್ಲೂ ನನ್ನಲ್ಲಿಲ್ಲ ಶ್ರೀಧರ್, ಖಂಡಿತವಾಗ್ಲೂ ನನ್ನಲ್ಲಿಲ್ಲ.
ಅಯ್ಯೋ ಹುಚ್ಚಿ, ಇಷ್ಟಕ್ಕೆಲ್ಲ ಯಾಕೆ ಹೆದರ್ಕೋತೀಯ? ನಾವು ಪ್ರೀತಿಸ್ತಾ ಇರೋ ವಿಷಯ ನಿಮ್ಮ ಅಣ್ಣಂಗಲ್ಲ, ಇಡೀ ಜಗತ್ತಿಗೆ ಗೊತ್ತಾದ್ರು ನಮ್ಮನ್ನ ಏನು ಮಾಡ್ಕೊಳಕ್ಕಾಗಲ್ಲ. ನೀನ್ ಧೈರ್ಯವಾಗಿರು ನಂದಿನಿ, ನೀನ್ ಧೈರ್ಯವಾಗಿರು.
ಶ್ರೀಧರ್, ನಿಮ್ಗೆ ಗೊತ್ತಾ, ನಮ್ಮಣ್ಣ ತುಂಬಾ ಕ್ರೂರಿ. ನಮ್ಮ ಪ್ರೀತಿ ವಿಷಯ ಗೊತ್ತಾದ್ರೆ ಅವರು ನಮ್ಮನ್ನ ಏನ್ ಮಾಡೋಕ್ಕೂ ಹಿಂಜರಿಯಲ್ಲ. ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಶ್ರೀಧರ್. ದಯವಿಟ್ಟು ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳಿ.
ನಂದಿನಿ, ಎಷ್ಟೇ ಕ್ರೂರಿ ಆದ್ರೂ ಈ ಪ್ರೀತಿಗೆ ತಲೆ ಬಾಗ್ಲೇಬೇಕು ನಂದಿನಿ. ಕದ್ದು ಓಡೋಗಿ ಮದ್ವೆ ಆಗೋದಕ್ಕಿಂತ ಕಷ್ಟನ ಎದುರಿಸಿ ಇದೇ ಊರಲ್ಲಿ ಮದ್ವೆ ಆಗೋಣ ನಂದಿನಿ. ನನ್ಗೇನೇ ಕಷ್ಟ ಬಂದ್ರು ನಿನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ನಂದಿನಿ, ನಿನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ ಪ್ರೇಮವು, ಮೇಘದ ಧನಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು ಪ್ರೇಮವು.
ಡಿಂಗರ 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 ಡಿಂಗ
ಡಿಂಗರ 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 ಡಿಂಗ.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಓಹೋ Ninnane Naanu benkiyallu thampu kandenu, ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು. ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು. ಮಾವನ ಮಗಳು ನನ್ನ ಮೋಹಿಸಿ ಬಂದಾಗ, ಮಾವನ ಮಗಳು ನನ್ನ ಮೋಹಿಸಿ ಬಂದಾಗ ಬೇವಿನಲ್ಲೂ ಸಿಹಿಯ ಕಂಡೆನು.
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು. ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು. ಅತ್ತೆಯ ಮಗನು ನನ್ನ ಹತ್ತಿರ ಬಂದಾಗ, ಅತ್ತೆಯ ಮಗನು ನನ್ನ ಹತ್ತಿರ ಬಂದಾಗ ಮುತ್ತಿನಂಥ ಕನಸ ಕಂಡೆನು.
ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು,
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು.
ಉರಿವ ಬಿಸಿಲೆಲ್ಲ ಹೊಂಗೆ ನೆರಳಂತೆ, ತುಳಿವ ಮುಳ್ಳೆಲ್ಲ ಹಸಿರು ಹುಲ್ಲಂತೆ, ಬಳ್ಳಿಯ ಮೊಗ್ಗುಗಳೆಲ್ಲ ಹೂವಾಗಿ ನಕ್ಕಂತೆ, ಹರಿಯುವ ನದಿ ನೀರೆಲ್ಲ ಸಿಹಿಯಾದ ಜೇನಂತೆ.
ಕಲ್ಲು ಕೂಡ ಮೆತ್ತಗಾಯಿತು, ಆ ಕಲ್ಲ ಕಂಡು ಹತ್ತಿ ಕೂಡ ನಾಚಿಕೊಂಡಿತು.
ಬೆಟ್ಟದಂಥ ಆಸೆ ಬಂದಿತ್ತು, ಆಸೆಯಿಂದ ನನ್ನ ಮೈಯ ಭಾರವಾಯಿತು.
ಓ ನನ್ನ ಗೆಳೆಯ, ನೀ ಬರಲು ಸನಿಯ. ಚಳಿಯು ಹೋಗಿ ಬಿಸಿಯು ಏರಿತು,
ನಾಳೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು,
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು. ಜಿಂಗಿ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಗುಡುಗು ಸಿಡಿಲೆಲ್ಲ ಕಿವಿಗೆ ಇಂಪಂತೆ, ಸುರಿವ ಮಳೆ ನೀರು ಹಿತವ ತಂದಂತೆ, ಮುಗಿಲಲ್ಲಿ ಓಡೋ ಮಿಂಚು ಬೆಳಕನ್ನು ತಂದಂತೆ, ಒಲವೆಲ್ಲ ಸಾಗರವಾಗಿ ಎದೆಯಲ್ಲಿ ಹರಿದಂತೆ.
ಸುತ್ತಮುತ್ತ ಅಂದ ಕಂಡೆನು, ಆಂದದಲ್ಲಿ ನನ್ನೇ ನಾನು ಮರೆತು ಹೋದೆನು.
ಮನಸ್ಸಿನಲ್ಲಿ ಮನಸ್ಸ ನಿಟ್ಟೆನು, ನನ್ನರಸ ನಿನ್ನ ಉಸಿರಿನಲ್ಲಿ ಉಸಿರ ನೆಟ್ಟೆನು.
ನನ್ನಲ್ಲೇ ನೀನಿರುವಾಗ ಇಲ್ಲೇ ಮಂಜಿನಂತೆ ಕರಗಿ ಹೋದೆನು.
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು.
Ninnane Naanu benkiyallu thampu kandenu, ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು. ಲಾಲ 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 ಲಾಲ.